ಸ್ವಾಮಿಗೆ, ದಾರಿ ತಪ್ಪಿದ ಮಗ ಕುಮಾರಸ್ವಾಮಿಗೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವವಿಲ್ಲದ ಕುಮಾರಸ್ವಾಮಿಗೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವವಿಲ್ಲದ ಕುಮಾರಸ್ವಾಮಿಗೆ ಧಿಕ್ಕಾರ, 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 ಧಿಕ್ಕಾರ! ಮಹಿಳಾ ವಿರೋಧಿ ಕುಮಾರಸ್ವಾಮಿಗೆ, ಮಹಿಳಾ ವಿರೋಧಿ
ಕುಮಾರಸ್ವಾಮಿಗೆ, ಮಹಿಳಾ ಯೋಜನೆಯನ್ನು ವಿರೋಧಿಸುತ್ತಿರುವ ಕುಮಾರಸ್ವಾಮಿಗೆ Down, down!
Kumaraswamy!
Down, down!
Kumaraswamy!
Down, down!
Kumaraswamy!
Down, down!
Kumaraswamy!
ಮಹಿಳಾ ವಿರೋಧಿ ಕುಮಾರಸ್ವಾಮಿಗೆ,
ಧಿಕ್ಕಾರ, ಧಿಕ್ಕಾರ!
ಮಹಿಳಾ ವಿರೋಧಿ ಕುಮಾರಸ್ವಾಮಿಗೆ, ಮಹಿಳಾ ವಿರೋಧಿ ಕುಮಾರಸ್ವಾಮಿಗೆ,
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಮಹಿಳೆಯರನ್ನು ನಿಂದಿಸುತ್ತಿರುವ ಕುಮಾರಸ್ವಾಮಿಗೆ, ಮಹಿಳೆಯರನ್ನು ನಿಂದಿಸುತ್ತಿರುವ ಕುಮಾರಸ್ವಾಮಿಗೆ Down, down!
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! Kumaraswamy!
ಮಾಜಿ ಮುಖ್ಯಮಂತ್ರಿಗಳಾದಂಥ HD ಕುಮಾರಸ್ವಾಮಿರವರು ತುಮಕೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನು ಟೀಕೆ ಮಾಡುವಂಥ ಸಂದರ್ಭದಲ್ಲಿ ನನ್ನ ತಾಯಿ ಹೆಣ್ಣು ಮಕ್ಕಳು ಇವತ್ತು ದಾರಿ ತಪ್ತಾ ಇದ್ದಾರೆ ಈ ಯೋಜನೆಯಿಂದ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಅನೇಕ ಬಾರಿ ಮಹಿಳೆಯರನ್ನ ಅವಮಾನ ಮಾಡಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಾರು ಅಂದರೆ ಅದು ಕುಮಾರಸ್ವಾಮಿರವರು. ಅವರ ಗುರುತೇ ಮಹಿಳೆಯಾಗಿದೆ. ಮಹಿಳೆಯರಿಗೆ ಕಿಂಚಿತ್ತು ಕಾಳಜಿ ಕೊಡದಿರತಕ್ಕಂಥ ಮಾಜಿ ಮುಖ್ಯಮಂತ್ರಿ ಇವತ್ತು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ವಿಷಾದ ವ್ಯಕ್ತಪಡಿಸೋ ಸಂದರ್ಭದಲ್ಲಿ ಮತ್ತೊಂದು ವಿವಾದವಾದಂಥ ಹೇಳಿಕೆಗಳನ್ನು ಸಹ ಕೊಟ್ಟಿದ್ದಾರೆ. ಮಹಿಳೆಯರ ಬಗ್ಗೆ ಇವರಿಗೆ ಕಿಂಚಿತ್ತು ಕಾಳಜಿ ಇದ್ದರೆ ಅವರ ಕುಟುಂಬದಲ್ಲಿ ಮಹಿಳೆಯರೇ ಇವತ್ತು ಶಾಸಕರಾಗಿದ್ದರು. ಆದರೂ ಸಹ ತನ್ನ ಪತ್ನಿಯೂ ಸಹ ಒಬ್ಬರು ಶಾಸಕರು, ಜನಪ್ರತಿನಿಧಿ ಅನ್ನೋದನ್ನ ಮರೆತು ಇವತ್ತು ಅವರು ದಾರಿ ತಪ್ಪಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ದಾರಿ ತಪ್ಪಿದ ಮಗ ಯಾರು ಅಂದರೆ ಅದು ಕುಮಾರಸ್ವಾಮಿ ಅವರು. ಕಾಂಗ್ರೆಸ್ ಜೊತೆ ಆಡಳಿತ ನಡೆಸಿ ಇವತ್ತು BJP ಜೊತೆ ಇವತ್ತು ಭಿಕ್ಷಾ ಬೇಡಕ್ಕೆ ಹೋಗಿದ್ದಾರೆ. ಕುಮಾರಸ್ವಾಮಿಯವರೇ, ನೀವು ನಿಜವಾಗ್ಲೂ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದ್ರೆ ಕೂಡಲೇ ಚುನಾವಣೆಯಿಂದ ಹಿಂದೆ ಸರಿಬೇಕು. ನೀವು ಸುಮಲತಾ ಅವ್ರ ಬಗ್ಗೆ ಯಾವ ರೀತಿಯಾದಂಥ ಪದ ಬಳಸಿದ್ರೆ ಅಂತಕ್ಕಂಥದ್ದು ಮಂಡ್ಯದ ಜನತೆ ಗೊತ್ತಿದೆ. ಇಡೀ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿರ್ತಕ್ಕಂಥ ನೀವು ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಕರ್ನಾಟಕದ ಜನತೆಯ ಕ್ಷಮೆ ಕೋರಬೇಕು ಅಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ.
ಏನು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳನ್ನ ಹೀಯಾಳಿಸಿರೋದ್ರ ಮೂಲಕ ಅವ್ರಿಗೆ ಹೊಟ್ಟೆ ಕಿಚ್ಚು ಬಿಟ್ರೆ ಮಹಿಳೆಯರ ಪರವಾಗಿ ಮಾತಾಡ್ತಾ ಇದ್ದಾರೋ ಮಹಿಳೆಯರ ವಿರುದ್ಧ ಮಾತಾಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವರು ಮಹಿಳೆಯರು ಗ್ಯಾರಂಟಿಗಳನ್ನ ತಗೊಂಡು ಬೇರೆ ಬೇರೆ ದಾರಿಗೆ ಇಳಿತಾ ಇದ್ದಾರೆ ಅಂತ ಹೇಳಿದಾರಲ್ಲ, ಅದರ ಅರ್ಥ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅವರೇ ತಿಳಿಸ್ಬೇಕಾಗತ್ತೆ. ಹಂಗಂತ ಹೇಳಿದ್ರೆ ಬೇರೆ ದಾರಿ ಅಂತ ಹೇಳಿದ್ರೆ, ಕೆಟ್ಟ ದಾರಿ ಅಂತ ಹೇಳಿದ್ರೆ ಯಾವ ದಾರಿ ಅಂತ ಅವರೇ ತಿಳಿಸ್ಬೇಕು. ಆದರೆ ಗ್ಯಾರಂಟಿಗಳಿಂದ ಮಹಿಳೆಯರು ತಮ್ಮ ಮಕ್ಕಳಿಗೆ ವಿದ್ಯೆ ಕೊಡ್ಸೋದಾಗ್ಲಿ, ತಮಗೆ ಮಾತ್ರೆ ತಗೊಳ್ಳೋದಾಗ್ಲಿ. ಮೊನ್ನೆ ಒಂದು ಅಜ್ಜಿ ಹೇಳ್ತಾ ಇದ್ರು, ಮಗನೇ ನೀನು ಸಿದ್ದರಾಮಯ್ಯ ಅವರ 2000 ದುಡ್ಡು ಬರ್ತಾ ಇತ್ತು, ಗ್ಯಾರಂಟಿ ಹಣ ಬರ್ತಾ ಇತ್ತು, ನಾವು ಹೆಂಗೋ ಬದುಕೋಬೋದಿತ್ತು ಅಂತ ತನ್ನ ಮಗ ತೀರ್ಕೊಂಡಾಗ ಅಜ್ಜಿ ಹೇಳ್ತಾ ಇತ್ತು. ತುಂಬ ಜನ ನಮ್ಮೂರಲ್ಲಿ ಕನಕಪುರದಲ್ಲಿ ಹೋದಾಗ ಕೂಡ ಅಲ್ಲಿ ಹೆಣ್ಣು ಮಕ್ಳು ಹೇಳ್ತಾ ಇದ್ರು, ನಮಗೆ ಕರೆಂಟ್ ಬಿಲ್ಲು 0 ಬರ್ತಾ ಇದೆ, 5-10 ಕೆಜಿ ಅಕ್ಕಿ ಬರ್ತಾ ಇದೆ, ಮತ್ತು 2000 ಹಣ ಬರ್ತಾ ಇದೆ, ನಮಗೆ ಇವತ್ತು ಏನು ಬರಗಾಲದಲ್ಲೂ ಕೂಡ ನಮಗೇನೋ ಬದುಕುವಂಥ ಅವಕಾಶ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ ಅಂತ. ಆದರೆ ಕುಮಾರಸ್ವಾಮಿ ಅವರಿಗೆ ಇದು ಯಾವ ರೀತಿ ಕಾಣಿಸ್ತಾ ಇದೆ ನಮಗೆ ಅರ್ಥ ಆಗ್ತಾ ಇಲ್ಲ. ಇವರು ಮಹಿಳೆಯರನ್ನ ಯಾವ ಭಾವನೆಗಳಿಂದ ನೋಡ್ತಿದ್ದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅನಿತಕ್ಕ ಮತ್ತೆ ರಾಧಿಕಕ್ಕ ಏನೋ ಸುಖವಾಗಿರ್ಬೋದು, ಆದರೆ ಹಳ್ಳಿ ರೈತರ ಹೆಣ್ಮಕ್ಳು ಯಾರೂ ಸುಖವಾಗಿರ್ಲಿಲ್ಲ. ಹಂಗಾಗಿ ಕುಮಾರಸ್ವಾಮಿ ಅವರು ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.